ವತಿಯಿಂದ ನಗರದ ಮುಖ್ಯ ರಸ್ತೆಗಳಲ್ಲಿ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜಿನಿಟಾಲಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಹಾಗೂ ನಗರಸಭೆ ಆಯುಕ್ತರಾದ ಮಾಧವಿ, ಜಿಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಚಾಲನೆ ನೀಡಿದರು. ನಂತರ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಜಿ ನಿಟಾಲಿ, ಮತದಾನ ಎಲ್ಲರಿಗೂ ದೊರೆತಿರುವ ಸಂವಿಧಾನ ಹಕ್ಕಾಗಿದೆ. ಬಲಿಷ್ಠ ಪ್ರಜಾಪ್ರಭುತ್ವಕ್ಕೆ ಎಲ್ಲರೂ ತಪ್ಪದೇ ಮತದಾನ ಮಾಡಬೇಕು ಹಾಗೂ ಪ್ರಜಾಪ್ರಭುತ್ವ ಹಬ್ಬವಾದ ಮತದಾನದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಯಾವುದೇ ಆಮಿಷಕ್ಕೆ ಒಳಗಾಗದೆ ಎಲ್ಲರೂ ಮತ ಚಲಾಯಿಸಬೇಕು. ಯಾರು ಮತದಾನ ಮಾಡುವುದನ್ನು ತಪ್ಪಿಸಬಾರದು ಎಂದು ತಿಳಿಸಿದರು.
ಆಮೇಲೆ ಥೀಮ್ ಬೇಸ್ಡ್ ಒಂದು ಬೂತ್ ಇರುತ್ತೆ. ಈ ರೀತಿ ಒಂದು ವಿಶೇಷ ಪೋಲಿಂಗ್ ಬೂತ್ಗಳನ್ನು ಸಹ ನಾವು ಒಂಬತ್ತು ಪ್ರತಿ ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಮಾಡಿದ್ದೇವೆ. ಹಾಗೆಯೇ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡಿದ್ದೇವೆ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನನ್ನ ಸಿ ಅವರ ಸಿಗ್ನೇಚರೊಂದಿಗೆ ಪ್ರತಿಯೊಂದು ಮತದಾರರಿಗೆ ತಿಳುವಳಿಕೆ ನೀಡುವಕ್ಕೋಸ್ಕರ ನಾವೇ ಒಂದು ಆಮಂತ್ರಣ ಪತ್ರಿಕೆಯನ್ನು ಸಹ ಮಾಡಿ ಅವರಿಗೆ ತಿಳುವಳಿಕೆ ನೀಡಬೇಕಾಗಿದ್ದು ಅಂದರೆ ನೈನ್ಟೀನ್ ಫಿಫ್ಟಿಯಲ್ಲಿ ನೀವು ನಮ್ಮ ಮತದಾರರ ಬಗ್ಗೆ ವಿಚಾರ ಮಾಡಬೇಕಂತ ಕಂಪ್ಲೇಂಟ್ ಮಾಡಲಿಕ್ಕೆ ನೈನ್ಟೀನ್ ಫಿಫ್ಟಿ ಟೋಲ್ ನಂಬರ್ ಬಗ್ಗೆ ಆಗಲಿ, ಆಮೇಲೆ ಅವರಿಗೆ ವಿ ಎಚ್ ಎ ಆ್ಯಪ್ ಬಗ್ಗೆ ಆಗಲಿ, ಸಿ ವಿಜಿಲ್ ಬಗ್ಗೆ ಆಗಲಿ ಎಲ್ಲ ಮಾಹಿತಿಯನ್ನು ನೀಡುತ್ತಾ ಅವರಿಗೆ ಯಾವುದೇ ನಿರ್ಭೀತರಾಗಿ ಮತ ಮಾಡಲು ಸಹ ನಾವು ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಗಳು ಮತ್ತು ನಾವು ಇಬ್ಬರು ಸೇರಿಕೊಂಡು ಅವರಿಗೆ ಮನವರಿಕೆಯನ್ನು ಸಹ ಮಾಡಿದ್ದೇವೆ.
ಎಲ್ಲ ಸ್ವೀಪ್ ಆಕ್ಟಿವಿಟೀಸ್ ಇಲ್ಲಿ ಅದ್ರ ಬಗ್ಗೆ ಹೇಳ್ತೀರಾ?
ಸ್ವೀಪ್ ಆ್ಯಕ್ಟಿವಿಟೀಸಲ್ಲಿ ನಾವು ಪ್ರಮುಖವಾಗಿ ನಗರಗಳನ್ನೇ ಉದ್ದೇಶಿಸಿದ್ದೇವೆ. Because ಅಲ್ಲಿ ಪೋಲಿಂಗ್ ಪರ್ಸೆಂಟೇಜ್ ತುಂಬ ಕಡಿಮೆ ಇರೋದ್ರಿಂದ ಮತ್ತು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಅವರ ಅಧ್ಯಕ್ಷತೆಯಲ್ಲಿ ದಿನನಿತ್ಯ ಹೆಚ್ಚು ಕಡಿಮೆ ದಿನನಿತ್ಯ ಅವರ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಒಂದೊಂದು ಸ್ವೀಪ್ ಕಾರ್ಯಕ್ರಮ ಮಾಡಿದ್ದಾರೆ ಮತ್ತು ಹೋಬಳಿ ಮಟ್ಟದಲ್ಲಿ ಸ್ವೀಪ್ ಕಾರ್ಯಕ್ರಮ ನಡೆಸಿದ್ದಾರೆ. ಇವು ಅಲ್ಲದೆ ನಾವು ಹಾಸ್ಟೆಲ್ಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಅಲ್ಲಿ ಡಿಗ್ರಿ ಹಾಸ್ಟೆಲ್ಸ್ ಇರ್ತವೆ, ಅಲ್ಲೆಲ್ಲ ಪತ್ರ ಬರೆಯೋದು, ಚಿತ್ರಲೇಖನ, ಆಮೇಲೆ ಕಾಂಪಿಟೇಷನ್ನು ಅವನ್ನೆಲ್ಲ ಮಾಡಿ ಸಹ ಮನವರಿಕೆ ಮಾಡಿಕೊಟ್ಟಿದ್ದೇವೆ ಎಲ್ಲ ಮಕ್ಕಳಿಗೆ. ಹಾಗೆಯೇ ಮತ್ತು ಕ್ಯಾಂಡಲ್ ಮಾರ್ಚು, ರಂಗೋಲಿ ಸ್ಪರ್ಧೆ, ವಿವಿಧ ವಿವಿಧ ರೀತಿಯಲ್ಲಿ ನಾವು ಮಾಹಿತಿ ನೀಡಲಿಕ್ಕೆ ಕ್ರಮ.
ಈ ಸಂದರ್ಭದಲ್ಲಿ ಸಿಡಿಪಿಒ ಮಹೇಶ್ ಕುಮಾರ್, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಕವಿತಾ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು. ವೆಂಕಟಚಲಪತಿ, amogghtv, Chintamani.